Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಫಿಶ್ ಕರಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಫಿಶ್ ಫ್ರೈ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೀವು ಕೂಡ ಮನೆಯಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಫಿಶನ್ನು ತೆಗೆದುಕೊಂಡಿದ್ದೀನಿ. ಇದು ರಘು ಮೀನು ಅಂತ ಇದರ ಹೆಸರು. ಈ ರೀತಿ ಕಟ್ ಮಾಡಿಕೊಟ್ಟಿದ್ದಾರೆ, ಈ ರೀತಿ ತೆಗೆದುಕೊಂಡಿದ್ದೀನಿ. ಅದಕ್ಕೆ ಮಸಾಲ ನೋಡೋಣ. ನೋಡಿ, ತಾಜ್ ಮಹಾ ಮಸಾಲ ಅಂತ ಫಿಶ್ ಮಸಾಲ ಸಿಗತ್ತೆ ತಾಜಲ್ಲಿ. ಪಾಕೆಟ್ ತೋರಿಸ್ತೀನಿ ನೋಡಿ. ಫಿಶ್ ಕರಿ ಮಸಾಲ ಅಂತ ತಾಜ್ ಮಸಾಲ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇದು ಟೇಸ್ಟ್ಗೆ. ಈ ಮಸಾಲಾನ ನಾನು ಉಪಯೋಗಿಸ್ತಾ ಇರೋದು. ಆ ತಾಜ್ ಮಸಾಲಾನ ನಾನು ಎರಡು ಸ್ಪೂನ್ ತೆಗೆದುಕೊಂಡಿದ್ದೀನಿ. ಇದು ಮೈದಾ ಹಿಟ್ಟು, ಇದು ಕೂಡ ಎರಡು ಸ್ಪೂನ್ ತೆಗೆದುಕೊಂಡಿದ್ದೀನಿ. ನೋಡಿ, ಇದು ಗಾರ್ಲಿಕ್ಕು ಅಂದರೆ ಬೆಳ್ಳುಳ್ಳಿ ಪೇಸ್ಟನ್ನು ನಾನು ಒಂದು ಹತ್ತು ಬೆಳ್ಳುಳ್ಳಿ ಇಲ್ಲ ಎಂಟು ಬೆಳ್ಳುಳ್ಳಿ ಇರುತ್ತೆ, ಅದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದು ಬಂದು ಕಾರ್ನ್ಫ್ಲೋರು, ಒಂದು ಮುಕ್ಕಾಲು ಸ್ಪೂನಷ್ಟು ಕಾರ್ನ್ಫ್ಲೋರ್ ತೆಗೆದುಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಇವನ್ನೆಲ್ಲ ನಾವು ಒಂದು ಬೌಲ್ಗೆ ಸೇರಿಸ್ಕೊಂಬಿಡೋಣ. ಇಷ್ಟು ಕೂಡ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ಮಸಾಲೆ ಜೊತೆಗೆ ನಾನು ನೋಡಿ ಅರ್ಧ ನಿಂಬೆಹಣ್ಣು ಹೋಳನ್ನು ನಾನು ರಸ ಹಿಂಡ್ತಾ ಇದ್ದೀನಿ. ಅರ್ಧ ನಿಂಬೆಹಣ್ಣು ಹೋಲಾದರೆ ಸಾಕು. ನಿಂಬೆಹಣ್ಣು ಜೊತೆಗೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಇದನ್ನು ನಾವು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ನೀರನ್ನು ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು. ಈ ರೀತಿ ನೀವು ಮಸಾಲೆನ ಈ ರೀತಿ ಕಲಿಸ್ಕೋಬೇಕು. ತುಂಬಾ ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಈಗ ಇದಕ್ಕೆ ಸ್ವಲ್ಪ ಖಾರದ ಪುಡಿನ ಸೇರಿಸೋಣ. ನೋಡಿ, ಒಂದು ಕಾಲು ಸ್ಪೂನಷ್ಟು ನಾನು ಖಾರದ ಪುಡಿನ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಆದರೆ ಸಾಕು. ಖಾರ ಖಾರವಾಗಿದ್ದರೆ ತುಂಬ ಟೇಸ್ಟಾಗಿರುತ್ತೆ. ಈಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ನಿಮಗೆ ನಿಂಬೆ ಹಣ್ಣು ಸಿಗಲಿಲ್ಲ ಅಂತಂದರೆ ಹುಣಸೆ ರಸ ಕೂಡ ಬಿಟ್ಕೋಬೋದು ಇದ್ರ ಜೊತೆಗೆ, ನಿಂಬೆ ಹಣ್ಣಿಲ್ಲ ಅಂತಂದರೆ. ಈಗ ನಾವು ಇದನ್ನು ನಾವು ನೋಡಿ ಒಂದು ಒಂಬತ್ತು ಪೀಸ್ ಮಾತ್ರ ನಾನು ತೆಗೆದುಕೊಂಡಿದ್ದೀನಿ ಫಿಶ್ಶು. ಈಗ ಇದಕ್ಕೆ ನಾವು ಎಲ್ಲ ಚೆನ್ನಾಗಿ ಅಪ್ಲೈ ಮಾಡೋಣ. ಎರಡೂ ಕಡೆ ಕೂಡ ಅಪ್ಲೈ ಮಾಡಬೇಕು ಫಿಶ್ಗೆ.
ಎಲ್ಲದಕ್ಕೂ ನೀಟಾಗಿ ಅಪ್ಲೈ ಮಾಡೋಣ. ನೋಡಿ, ಎಲ್ಲ ಒಂಬತ್ತು ಪೀಸ್ಗೂ ನಾನು ಈ ರೀತಿ ಮಸಾಲೆನ ಅಪ್ಲೈ ಮಾಡಿದ್ದೀನಿ. ಇದನ್ನು ನಾನು ಪ್ಲೇಟನ್ನು ಮುಚ್ಚಿ ಒಂದು ಅರ್ಧ ಗಂಟೆ ಹಾಗೆ ಇಡ್ತೀನಿ. ಯಾಕಂದರೆ ಮಸಾಲೆ, ಉಪ್ಪು, ಖಾರ ಎಲ್ಲ ಚೆನ್ನಾಗಿ ಹೀರ್ಕೊಂಬಿಡಲಿ ಫಿಶ್ ಅಂತ. ತವಾಗೆ ಆಯಿಲ್ ಹಾಕಬೇಕು. ಮೊದಲು ಒಂದು ನಾಲ್ಕು ಸ್ಪೂನಷ್ಟು ಆಯಿಲನ್ನು ಹಾಕಬೇಕು. ಆಯಿಲನ್ನು ಹಾಕಿದ ಮೇಲೆ ಈ ಪೀಸುಗಳನ್ನು ಹಾಕಬೇಕು. ನೋಡಿ, ಈ ಸ್ಪೂನಲ್ಲಿ ನಾನು ಒಂದು ಮೂರು ಸ್ಪೂನಷ್ಟು ಆಯಿಲನ್ನು ಹಾಕಿದ್ದೀನಿ. ಸ್ವಲ್ಪ ಬೆಂದಾದ ನಂತರ ನಾವು ಮತ್ತೊಂದು ಕಡೆಗೆ ತಿರುಗಿಸೋಣ. ಬೇಗನೆ ಫ್ರೈ ಆಗಿಬಿಡುತ್ತೆ ಫ್ರೆಂಡ್ಸ್. ಫಿಶ್ ಫ್ರೈ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ. ಸೈಡ್ ಕೂಡ ನಾವು ಸ್ವಲ್ಪ ಆ ಥರ ತಿರುಗಿಸಿದರೆ ಸೈಡಲ್ಲಿ ಕೂಡ ಮಸಾಲೆ ಚೆನ್ನಾಗಿ ಹತ್ತುತ್ತೆ. ಫ್ರೈ ಮಾಡೋದ್ರಲ್ಲಿ ಫ್ರೆಂಡ್ಸ್ ಇರೋದು ಮಸಾಲೆಗಿಂತ ಫ್ರೈ ಮಾಡಬೇಕು. ರೋಸ್ಟ್ ಚೆನ್ನಾಗಿ ಮಾಡಿದರೆ ತುಂಬಾ ಚೆನ್ನಾಗಿ ಒಳ್ಳೆ ಟೇಸ್ಟ್ ಆಗಿರುತ್ತೆ. ಹಸಿ ಮಸಾಲೆ ಯಾವ ಕಡೆ ಇರುತ್ತೋ ಆ ಕಡೆ ಸ್ವಲ್ಪ ಆ ರೀತಿ ಮಾಡಿ. ಸ್ವಲ್ಪ ಸಿಮ್ಮನ್ನು ಡೌನ್ ಮಾಡೋಣ, ಚೆನ್ನಾಗಿ ಬೇಯಲಿ. ಚೆನ್ನಾಗಿ ಫ್ರೈ ಆಗ್ತಾ ಬಂತು. ಇನ್ನೇನು ತೆಗೆಯೋದೆ. ತುಂಬಾ ತುಂಬಾ ಟೇಸ್ಟ್ ಆದಂಥ ಫಿಶ್ ಫ್ರೈ ರೆಡಿ ಆಗ್ತಾಯಿದೆ ಫ್ರೆಂಡ್ಸ್. ಎಲ್ಲರೂ ಈ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್.
ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದಾರೋ ಅವ್ರಿಗೆಲ್ಲ ಶೇರ್ ಮಾಡಿ, ಬೇರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಒಳ್ಳೆ ಒಳ್ಳೆ ತಿಂಡಿಗಳನ್ನೇ ನಾನು ಶೇರ್ ಮಾಡ್ತಾಯಿದ್ದೀನಿ, ಒಳ್ಳೆ ಸಾಂಗ್ಸನ್ನು ಶೇರ್ ಮಾಡ್ತಾಯಿದ್ದೀನಿ. ಈಗ ನಾವು ತೆಗೆದುಬಿಡೋಣ. ಆಯಿತು ಫ್ರೈ. ನೀವು ಈ ರೀತಿ ಫ್ರೈ ಮಾಡಿಕೊಂಡು ಫ್ರಿಡ್ಜಲ್ಲಿ ಇಟ್ಟುಕೊಂಡು ನಿಮಗೆ ಬೇಕಂತಂದಾಗ ಬಿಸಿ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಎಷ್ಟು ದಿನ ಬೇಕಾದರೂ ಇರುತ್ತೆ, ಒಂದು ತಿಂಗಳು ಬೇಕಾದರೂ ಇರುತ್ತೆ ಈ ಮಸಾಲೆ.
ಏನು ಮುಖ ಬರ್ತಿದ್ಯಾ?
ಹ್ಞೂ ಫ್ರೈ. ಈಗ ಮತ್ತೆ ನಾವು ಆಯಿಲನ್ನು ಹಾಕೋಣ. ಆಯಿಲು ಚೆನ್ನಾಗಿ ಹಾಕಬೇಕು, ಯಾಕಂದರೆ ಚೆನ್ನಾಗಿ ಫ್ರೈ ಆಗಬೇಕಂದ್ರೆ ಆಯಿಲಲ್ಲೇ ಫ್ರೈ ಆಗಬೇಕು ಫ್ರೆಂಡ್ಸ್ ಫಿಶ್ಶು. ಸ್ವಲ್ಪ ಆಯಿಲನ್ನು ಸೈಡ್ಗೆ ಹಾಕೋಣ. ಆವಾಗೆ ಜಾಸ್ತಿ ಹಾಕಿದ್ದೆ, ಈಗ ಒಂದು ಸ್ವಲ್ಪ ಕಡಿಮೆ ಹಾಕಿದ್ದೆ, ಹಾಗಾಗಿ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಈ ರೀತಿ ಎಲ್ಲ ಕೂಡ ಫ್ರೈ ಮಾಡ್ಕೊಂಬಿಡೋಣ, ತುಂಬ ಚೆನ್ನಾಗಿರುತ್ತೆ. ಹೀಗೆ ಮಾಡ್ತಾ ಇರೋದು ಕೂಡ ಇದೇ ರೀತಿ ಮಾಡ್ಕೋಬೇಕಾಗತ್ತೆ. ಫಿಶ್ ಫ್ರೈ ಎಲ್ಲ ರೆಡಿ ಆಯಿತು ಫ್ರೆಂಡ್ಸ್. ಎಲ್ಲನೂ ಕೂಡ ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಬಿಡೋಣ. ನೋಡಿ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್ ಫಿಶ್ ಫ್ರೈ. ತಿಂತಾ ಇದ್ದರೆ ಫ್ರೆಂಡ್ಸ್ ನಿಜವಾಗ್ಲೂ ಮತ್ತೆ ಮತ್ತೆ ತಿನ್ನಬೇಕನ್ಸುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ಈ ರೀತಿ ಒಮ್ಮೆ ಮಸಾಲೆ ಹಾಕಿ ನೀವು ಫ್ರೈ ಮಾಡಿ ತುಂಬಾ ಟೇಸ್ಟಾಗಿರುತ್ತೆ. ಅಂದರೆ ಬೇಯಿಸುವಾಗ ಈ ಕಡೆ ಈ ಕಡೆ ಮೇಲ್ಗಡೆ ಮಧ್ಯದಲ್ಲಿ ಎಲ್ಲ ಕಡೆಯೂ ಸುತ್ತಲೂ ಕೂಡ ಸ್ವಲ್ಪ ಚೆನ್ನಾಗಿ ಬೇಯಿಸಿದರೆ ಬಹಳ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಆ ರೀತಿ ಬೇಯಿಸಿ. Thank you, thank you very much. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ತುಂಬಾ ಚೆನ್ನಾಗಿದೆ. ಈ ರೀತಿ ನೀವು ಎಲ್ಲರೂ ಕೂಡ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ. ಮತ್ತೊಮ್ಮೆ thank you very much.